ಯಾಕೆ ಓಡಂಟನ? ಥೋ ಥೋ ಥೋ, ಹಲು ಸಡ್ಸಿ ಮಗನ, ಎಲ್ಲ ಕೂತಿ ಅಲ್ಲೇ. ನಾ ಏನೋ ಸೀರಿಯಸ್ ಆಗ್ಯದ ನಾ ಓಡ ಬಂದೆ, ನೀ ಹೆಲ ಕೂತಿ ಅಲ್ಲೆಲ್ಲ. ಈಗ ಹೆಲ ಕೂತಿ ಈಗ ತಕೊಳಕ್ ನೀರ.
ಅಲ್ಲೇ ನೀ ಯಾಕೆ ಚಿಂತೆ ಮಾಡ್ತೀವಲೇ? ನಮ್ಮ ಮೊನ್ನೆ ಹೇಳಕ್ ಬಂದಿಲ್ಲ, ಅರ್ಧ ಬಾಟ್ಲಿ ಉಳ್ಸೋಗಿನಿ. ಇಲ್ಲಿ ನೋಡಗ ತಗ. ಇದ್ಯಾವ ಚೀಟಿ?
ಏನ್ ಡೇಂಜರ್ ಅದೇ ಅಲ್ಲೇ ನೀ? ನಾ ಏನಾಯ್ತು ನಾ ಬಂದೆ.
ನಿಧಿ ಐತಿ ಬರ್ದಾರ್ಲಿ.
ಇವೆಲ್ಲ ಬೇಕಲ್ಲ, ಎಲ್ಲ ಬಕ್ರಾ ಮಾಡೋಕಂತ ಮಾಡತ್ತಾರ. ಇಂತ ಎಲ್ಲೂ ಕರೆ ಒಳಗೆ ಯಾರು ನಿಧಿ ಇಟ್ಟಿರ್ತಾರೆ ನಾ ಎಲ್ಲ ಬಕ್ರಾ ಮಾಡೋಕಂತ ಮಾಡ್ಯಾರ.
ಏ ಹಂಗಲ್ಲೋ ದೋಸ್ತ, ನಂದು ಬಲಗನ ಹೊಡ್ಯಾಕತ್ತದ, ಏನೋ ಒಳ್ಳೇದಾಕತ್ತ ಅನ್ಸಾಕತ್ತದ ಲೇ ನನಗ.
ನಂದು ಎಲ್ಲ ನಮ್ತೇನು, ನಂದು ಮುಂಜಾನಿಂದ ಎಡಗ ನೋಡ್ಯಾತದ, ನನಗೂ ಏನಾರ ಕೆಟ್ಟದಾದದ. ನಾ ಹೆಂಗ್ ಮಾತಾಡ್ತಿಲ್ಲ ನೀ? ಕೈ ಅಪ್ಪು ಕೈ ಹೇಳ್ದಂಗೆ ಆಯ್ತಲ್ಲ ಮಾರ್ರೆ, ಕೆಟ್ಟದು ಅಪ್ಪು ಕೈ.
ಏ ದೋಸ್ತ,
ಅವನಿಗೆ ಎಡಗಾಲ ಹೊಡಿತು, ಕೆಟ್ಟದಾಯ್ತು. ನನ್ ಬಲಗಾಲ ಹೊಡ್ಯಾಕತ್ತದ, ಒಳ್ಳೇದಾಕದ, ನಿಧಿ ಸಿಗ್ತದ.
ನಿಂದ್ರೋಲೆ, ಕೈ ಮ್ಯಾಗತ್ತ ಹಿಂತಿರುಗಿ ನೋಡ್ಬೇಡ. ಕಿಶದ ಫೋನ್ ತಾಗಿಡು. ಬಾಜು ತಿನ್ನೋಲೆ,
ಎಣ್ಣೆ ಐತು ಬರೇ.
ತಿನ್ನೋಲೆ. ಸಣ್ಣಗ ತಿರುಗಿ ನೋಡ.
ಅಲ್ಲ ಹಡ್ಜಿ ಮಕ್ಕಳವ, ಇದು ನೀವು ರೀಚ್ ಮಾಡಕ್ ನಾ ಹೇಳ್ತಿರ್ತಿದ್ರ.
ಯಾರಾದ್ರಿ ವೇಟ್ರ ಊಟ ತೊಂಬರ್ರಿ.
ಏನು ಬೇಕು ಹೇಳ್ರಿ ಸರ?
ನೀವ್ ವೇಟ್ರದ್ಯಾ?
ಹ್ಞೂ ರೀ ಸರ್.
ಮರ ಸುಮ್ಮನೆ ಸೋರ್ ಅಂದಲ್ಲ ಮರ ನಾನು.
ಏನಾಗಲ್ಲ ಬಿಡ್ರಿ ಸರ್.
ಎರಡು ಊಟ ತೊಂಬ ಹೋಗಿ.
ಹೌದು ರೀ, ಆಯ್ತು ರೀ ಸರ್.
ಲೇಟರ್ ತೊಳೆದಿಲ್ಲೋ ಮೇಡಮ್, ಅದು ಗಡಬಡನ್ಯಾಗ ತಂದಿನಲ್ರಿ, ಅದಕ್ಕೆ ಹಿಂಗಾಗದ್ರಿ.
有人，
ಅದು ಹೋಲ್ ಬಿಡು, ಹಾಕಕ್ ಸ್ಪೂನ್ರ ತಂದಿ ಇಲ್ಲ. ಸಾರಿ ರೀ ಮೇಡಮ್ ರೀ, ಗಡಬಡದಾಗ ಮರ್ತ್ ಬಂದಿನಿ. ತರ್ಬೇಕಾದ್ರೆ 2 ನಿಮಿಷ ಆಗ್ತದ ಅಷ್ಟೇ ರೀ, ನಾನೇ ಹಾಕ್ಬಿಡ್ತೀನಿ ತೋರಿ. ತಿನ್ರಿ ತಿನ್ರಿ ಮೇಡಮ್, ನೀವಾದ್ರೂ ತಿನ್ರಿ, ಅವ್ರು ಮಕ್ಕೊಂಡ್ರ ನೀವಾದ್ರೂ ತಿನ್ರಿ. ಏ ತಿನ್ರಿ. ಸರಿ ನೀನು ಸರಿ. ಓ ಬರ್ರಿ sir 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 sir. ಓ ಮೇಡಮ್ ರೇ, ಓ ಸರಿ, ಓ ತಿನ್ರಿ.
ಏ ದೋಸ್ತ, ಏನ್ ಮಾಡಾಕತ್ತೀವಲ್ಲೇ?
ದೋಸ್ತ, ಗಿರಾಕಿಗಳಿಗೆ ಕೈ ತುತ್ತು ಮಾಡಿ ತಿನ್ಸಾತೀನಿ, ಓಡಿದ್ರು ದೋಸ್ತರು.
ನಿನ್ನವನ ಗಿರಾಕಿಗಳು ಕೈ ತುತ್ತು ಮಾಡ್ತೀನಿ ತಿತ್ತಾರ ನೋಡು, ಹೊಲಸಾಡ್ಸಿ ಮನ ತಂದು ಹೋಗ್ಬಿಡು. ಒಂದು ಆಫರ್ ಬಂದದ, ನಿಧಿ ಸಿಕ್ಕದ, ನಿಧಿ ರೂಪ ಪತ್ತ ಸಿಕ್ಕದ, ನಡಿ ಹೋಗು ನಡಿ.
ಹೌದು ದೋಸ್ತ, ಖರೆ ಏನೋ ಸುಳ್ಳು ಮಾರ, ಏನ್ ನಂಬ್ತೀವೋ ಮಾರ.
ಹಾ ಯಪ್ಪ, ಸಂಗ್ಯಾನ ಹಿಂಗೆ ಅಂದಿದ್ದ ಆಗಲೇ, ಅವನೇನ ಎಡಗನೇನ ಬಲಗನ ಹೊಡ್ಯಾಕತ್ತಿದ್ದ, ಗಾಡಿ ಹಸ್ಕೊಂಡು ಹೋಗ್ಬಿಟ್ರ ಅವನಿಗೆ.
ಅಯ್ಯಪ್ಪ, ಹೌದಾ ದೋಸ್ತ?
ಹಾ ಹೋಗು ಬಾ.
ಹಿಂಗೆ ಹೋಗು ಮೇನ್ ದೋಸ್ತ.
ಹೇ ಇಟ್ಟು ಬಾಗಲ್ಲ ಅದನ್ನ ಡ್ರೆಸ್ ಹಾಕೊಂಡ್ ಹೋಗ ಹೋಗೋಣ.
ಹೌದು ದೋಸ್ತ, ಹಾ ಇಟ್ಟು ಬರ್ತೀನಿ.
ಹಾ ಹಿಂಗೆ ಇದೇ ದಾರಿ ಬಾ ದೋಸ್ತ. ಎಲ್ಲ ಬಂಗಾರ ಸಿಕ್ತಂದ್ರ ಏನ್ ಮಾಡ್ತಿದ್ರು ನಿಧಿ ಸಿಕ್ತಂದ್ರ?
ಅಯ್ಯಪ್ಪ, ನಾ ಅಂತೂ 2-3 ಬಂಗ್ಲಾ ಅಂತ ತಗೋತೀನಿ. ಇಲ್ಲಾಕ್ ನಿಂತೀವ ದೋಸ್ತ?
ದೋಸ್ತ ಮುಂದಿನ ದಾರಿ ನೆನಪಾಗಲಾಗ್ಯದು.
ಅಯ್ಯಪ್ಪ, ಏ ಹಂಗನ್ ಬೇಡ ದೋಸ್ತ, ಇಷ್ಟು ದೂರಿಂದ ನಡ್ಕೊಂಡ್ ಬಂದೆವು.
ಇಲ್ಲ ದೋಸ್ತ, ನೆನಪಾಕದ, ಹಂಗೇನ್ ಮಾಡ್ಕೋಬೇಡ, ನೆನಪಾಕದ. ಒಂದ್ ಸ್ವಲ್ಪ ಇಲ್ಲಿ ಹೊಡಿ, ನಂಗೆ ಹೇಳ್ತೀನಿ. ಇಷ್ಟು ಸ್ಲೋ ಅಲ್ಲಿ ಹೊಡಿ ಬರ್ತದ ನೆನಪ.
ಹೌದಾ
ಹ್ಮ್
ದೋಸ್ತ? ಎದ್ದಿ ದೋಸ್ತ?
ಏನ್ ದೋಸ್ತ ಇದು ಉಪ್ಪು ಐತ್ಲ ಹುಳಿ ಪಾನಕದ ಬಾ ಹುಳಿ ಇತ್ತು ಪದಕನೆ.
ದೋಸ್ತ ಪಾನಕ ಅದ ದೋಸ್ತ. ಹಾ ಹೌದು ಹೌದು.
ನೀನ್ ಅವ್ನು ಏನು ಒಲೆ, ನೀ ಹೊಡಿ ಅಂದ್ರೆ ಸಾಕಾಸ್ ಹೊಡಿ, ಜೋರ್ ಜೋರ್ ಬಿಟ್ಟಿಲ್ಲ.
ಇಲ್ಲ ಸುಮ್ಮನೆ.
ಹಾ ಹೊಲಸಡಿಸಿ ಬರ್ತಾವ ಬಾ, ಇಲ್ಲಿ ನೆನಪೈತ್ ಬಾ
ಹೌದಾ?
ದೋಸ್ತ.
ಹಾಂ
ಈ ಪೇಪರ್ನಾಗ ಇಲ್ಲಿ ಮಟ್ಟ ಅಟ್ಟೆ ತೋರ್ಸಾಕತ್ತದ, ಮುಂದಿಂದು ಸ್ವಲ್ಪ ಅಡಿಕೆ ಅದಲ್ಲ, ಏನು ಕಾಣಿಸಲಾಗ್ಯದ.
ಹೌದಾ ದೋಸ್ತ?
ಆ ಸಾಧು ಕೂತನ್ ಕೇಳು ಬಾಲ ಗೊತ್ತಿರ್ತಾವ.
ಹೌದತಿ ನಡಿ.
ಹಾ
ಸ್ವಾಮೀಜಿ ಸ್ವಾಮೀಜಿ ಸ್ವಾಮೀಜಿ,
ಹಂಗ ಕರೆದು ಕೊಡಲ್ಲವ.
ಮತ್ತೆ
ಗಾಂಜಾ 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 ಗಾಂಜಾ
ಎಲ್ಲಿ ಗಂಜ ಗಂಜ ರೀ?
ಗಾಂಜಾ ಹೇಳ್ತೇವಿ, ಮೊದಲು ಈ ಪತ್ತ ಎಲ್ಲಿ ಬರ್ತದ ನೋಡಿ.
ಅವ ಇವನು ಗೊರಕೆ ಹೊಡ್ಯಾಕತ್ತಲ್ಲ ಅವ. ಮಾಡ್ತೀನಿ ಅಪ್ಪ. ಗಾಂಜಾ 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 ಮರ ಗಾಂಜಾ ಕೊಡ್ತೀನಿ, ಮೊದಲ ಪತ್ತ ಹೇಳದನ.
ಮಗನೇ, ಈ ಪಶ್ಚಿಮ ದಿಕ್ಕಿಗೆ ಹೋಗು, ನೀ ಏನ್ ಅನ್ಕೊಂಡಿ ನೋಡು, ಅದು ನಿನ್ ಸಿಗ್ತದ, ಹೋಗು.
ಸಾಧು, ಅದು ಪಶ್ಚಿಮ ಅಲ್ಲ, ಪಶ್ಚಿಮ ಅಷ್ಟೇ.
ಹಾ ಹಾ, ಸ್ವಲ್ಪ ಗಾಂಜಾ ಹೊಡೆದು ನಾಳೆಗೆ ಸ್ವಲ್ಪ ದಪ್ಪ ಆಗ್ಯದ. ಹೋರಿ ಹೋರಿ, ಇಲ್ಲಿಗೆ ಬೇರೆ ಯಾರಿಗೆ ಸಿಗ್ತದ ಅದು ಹೋರಿ.
ಆಯ್ತಾಯ್ತು. ಏನ್ ಸೌಂಡ್ ಅದು ಕಸಮುಸ ನೋಡು.
ಅಯ್ಯಪ್ಪ, ನೀವಾ ಅಲ್ಲಿ ಹೋಟೆಲ್ದಾಗ ಮಿಸ್ ಆಗ್ಯಾರನ ಇವ್ರಿಗೆ?
ಯಾರು ಯಾರು ಇವ್ರು?
ಇವ್ರು ಹೋಟೆಲ್ದಾಗ ಊಟ ತಿನ್ಸಕ್ ಬಂದ.
ಹೋ ಹೋ.
ಹಾ, ಅಯ್ಯಪ್ಪ, ಅಲ್ಲಿ ಮಿಸ್ ಆಗ್ಯಾರನ ಇವ್ರು. ಇವ್ರಿಗೆ ಬಿಡಲ್ಲ, ಒಂದ್ ಕೈ ತುತ್ತು ತಿರ್ಸೇ ಬಿಡ.
ಏ ಎಲ್ಲಿ ಕೈತು? ಏ ಅಲೆ, ಎಲ್ಲಿ ಕೈತು ತಿನ್ನಿಸ್ತೀನಿ ನಡಿ, ಅವ್ರ ನಿಧಿ ಹುಡ್ಕೊಂಡು ಬಾ, ಹೋದ್ರು ಬಾ ಅವ್ರು ಸ್ವಾಮಿಗಳು ಹೋಗ್ತಾರೆ.
ಹಾ
ನೋಡು ದೋಸ್ತ, ಅದು ಕಾಯಕ ಹಾಗೆ ಕಾಯ್ತಿರ್ತದೆ ನೋಡು. ಮತ್ತ ನೀನೇ ಕೈ ಹಾಕ್ ಒಳಗ.
ಹೌದು ದೋಸ್ತ್, ನೋಡು ತಗೋ. ಅಯ್ಯಪ್ಪ, ನಾ ಹಾಕಲಪ್ಪ.
ಕೈ ಹಾಕು, ಕೈ ಹಾಕು.
ಅಯ್ಯಪ್ಪ, ಹಾಕಲ್ಲ.
ನಿಧಿ ಸಿಕ್ಕರು ಮತ್ತೆ ಹಂಗ ಕೈಗೆ ಹಾಕು.
ಏ ಬೇಡ ದೋಸ್ತ, ನೀ ಹಾಕು, ನೀ ಹಾಕು.
ಹಾಕು.
ಹಾಕು ಸತ್ರ ಸಾಯ್ ಹಾಕು. ಅಯ್ಯೋ ಬರತ್ತ ದೋಸ್ತ. ಇದ್ಯಾವುದು ಪಿಪಿ?
ದೋಸ್ತ, ಈ ವಿಗ್ ಎಲ್ಲ ನೋಡಿವಲ್ಲ, ಆ ಸ್ವಾಮೀಜಿ ಹಾಕೊಂಡಿದ್ದಲ್ಲ ಇದನ್ನ?
ಹೌದು ದೋಸ್ತ, ಹಾ ದೋಸ್ತ.
ಸಾಧು ಮಂಜಾಡ್ಸಿ ಮಗ ಅವನೇ ತಗೊಂಡ ನೋಡಿ.
ಅಯ್ಯಪ್ಪ
ಆ ಸ್ವಾಮೀಜಿ ಮೇಲೆ ಡೌಟು ಇಲ್ಲೇ ಅವ್ರು ಇರ್ಬೇಕವ.
ಅಯ್ಯಪ್ಪ, ಹಾ ನಡಿ, ಅದ್ರ ನಡಿ ದೋಸ್ತ,
ಸ್ವಾಮೀಜಿ ಅಂತಂದ ನೋನು.
ಹಿಡಿ ದೋಸ್ತ.